ಯ ಶ್ರೀನಿವಾಸ ಚರಿತೆ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ ನಮ್ಮ ಹೆಸರನ್ನು ಜೋಡಾಗಿ ಹೇಳಿ ಕುಮಾರವಿಪ್ರಕಾಶ್ ಉಂಟು ಕುಮಾರವಿಪ್ರಕಾಶ್ ಎಲ್ಲಿ ತಾವಿರೋದು ಇರೋದು ಯಲಹಂಕ ಉಪರೋದು ಉಪನಗರ ಈಗ ನಾವು ಪ್ರಶ್ನೆಗಳನ್ನು ಕೇಳಿ ಶುರು ಮಾಡ್ಬೋದಾ ಚರಿತೆಯಲ್ಲಿ ಹಾಂ ಮೊದಲನೇ ಪ್ರಶ್ನೆ ತಮಗೆ ಶತಗುಣಗಳಿಂದ ಶ್ರೇಷ್ಠರು ಎಂದರೆ ಏನರ್ಥೈಸಲ್ಲ ಶತಗುಣಗಳಿಂದ ಶ್ರೇಷ್ಠರು ಎಂದರೆ ಏನು ಅರ್ಥೈಸಬೇಕು ಶ್ರದ್ಧಾ ಗುಣಗಳಿಂದ ಅಂದರೆ ಜ್ಞಾನಾನಂದ ಜ್ಞಾನಾನಂದಾದಿ ಪ್ರತಿಯೊಂದು ಗುಣಗಳಲ್ಲೂ ಸಹ ನೂರು ಪಟ್ಟು ಉತ್ತಮರು ಅಂತ ನಾವು ಅರ್ಥೈಸ್ತೇವೆ ಸರಿಯಾದ ಅಂದರೆ ಜ್ಞಾನಾನಂದಾದಿ ಪ್ರತಿಯೊಂದು ಗುಣದಲ್ಲೂ ಅಲ್ವಾ ಗುಣದಲ್ಲೂ ನೂರು ಪಟ್ಟು ಉತ್ತಮರು ಅಂತ ಇಲ್ಲಿ ಅರ್ಥೈಸಬೇಕು ಅಂತ ಹೇಳಿದ್ರು ಸರಿಯಾಗಿದೆ ಮುಂದಿನ ಪ್ರಶ್ನೆಗೆ ಹೋಗೋಣ ರಾವಣನು ತನ್ನ ಎಷ್ಟು ವರ್ಷಗಳ ತಪಸ್ಸು ಪೂರ್ತಿಯಾಗುವ ಹೊತ್ತಿಗೆ ತನ್ನ ತಲೆಯನ್ನು ಕತ್ತರಿಸಿ ಆಹುತಿಯನ್ನು ಕೊಡಲು ಮುಂದಾದನು ರಾವಣನು ತನ್ನ ಎಷ್ಟು ವರ್ಷಗಳ ತಪಸ್ಸು ಪೂರ್ತಿಯಾಗುವ ಹೊತ್ತಿಗೆ ತನ್ನ ತಲೆಯನ್ನು ಕತ್ತರಿಸಿ ಆಹುತಿಯನ್ನು ಕೊಡಲು ಮುಂದಾದನು ಹತ್ತು ಸಹಸ್ರ ವರ್ಷಗಳ ಕಾಲ ಹತ್ತು ಸಹಸ್ರ ವರ್ಷಗಳ ಕಾಲ ಯಾವ ಇದ್ರ ಪ್ರಕಾರ ದೇವಮಾನವ ಅದನ್ನು ಹೇಳಬೇಕು ಯಾಕೆಂದರೆ யாவரீத்தி அன்னோதேர்வுன சகசிர வர்ஷியல்வேவ மாநூர வர்ஷ தபு பூர்த்தியாக ஒத்தி அவன் ஏன்மா தலையத்தி கொடலும் ஆகூத்து கொடலும் முந்தாத்த சரியா தான் அவளை பாரி பாரி ஏனென்ற எட்டு தபஸ் சக்தி இத்ததை அது கெட்டதுக்கு உபயோகி அதுக்கு அவ்வெல்லாம் ஏன்த்தே நான் ஏதே கலசா மாதிரி ஒழிதே அதுக்கு சப்போர்ட் இத்திரி எல்லாரும் கெட்டது மாதிரி யாவாக அவ்வளோ முகஸ்லி அந்த எல்லா இவருனோசை அனுபவ்ஸோ ரெடி ஆகிர் தராரல்வா ஆலகரனோ நிபலி குட மோசரெல்ல గోపాలకృష్ణ బారో నమ్మ మన నారెరు బీచిట్ట సీరేళన్నే వైదు నారెరు బీచిట్ట సీరేళన్నే వైదు జ్ఞానే కర తోరెంద శ్రీ కృష్ణ బారో నమ్మ మన గోపాలకృష్ణ ಬಾರೋ ನಮ್ಮ ಮನೆಗೆ ಬಾರೋ ನಮ್ಮ ಮನೆಗೆ ಯಾವುದೋ ಒಂದು ರೀತಿಯಿಂದ ಮನೆಗೆ ಅಂದ್ರೇನು ನಮ್ಮ ಮನಸ್ಸಿಗೆ ಬಾ ಅಂತ ಇಲ್ಲಿ ದಾಸರು ಕರೀತಾರೆ ಯಾಕಂದರೆ ಪರಮಾತ್ಮನನ್ನು ಸದಾ ಏನಂದರೆ ಒಂದ ಒಂದಿಲ್ಲ ಒಂದು ರೀತಿಯಿಂದ ನಮ್ಮ ಮನಸ್ಸಿನಲ್ಲಿ ಬರಬೇಕು ಅವನು ಮನವನಿತ್ತರೆ ತನ್ನ ನೀವನು ಮನವನಿತ್ತರೆ ತನ್ನ ನೀವನು ತನು ದಂಡಿಸಿ ದಿನ ದಿನದೇ ಸಾಧನವ ಮಾಡ ಸ್ವರ್ಗಾದಿ ಭೋಗಗಳ ಇನ್ನೇನು ಕೊಡೋಕ್ಕಾಗತ್ತೆ ಏನು ದಂಡನೆ ಮಾಡ್ತಾರೆ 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 ಮಾಡಿದ್ರು ಅದಕ್ಕೆ ಫಲ ಇದ್ದೇ ಇದೆ ಆದರೆ ಸ್ವಗಾದಿ ಭೋಗಗಳನ್ನ ಮತ್ತಲ್ಲಿ ಪುಣ್ಯಮೇಲೆ ದುಃಖ ಪಲ್ಕಗಳೇ ಬನ್ನಿ ಅದಕ್ಕೆ ಏನಂದರೆ ಮನಸ್ಸನ್ನ ಕೊಡ್ರಿ ಇಲ್ಲ ನಮ್ಮನ್ನೇ ನಾವು ಕೊಟ್ಟಾಗ ಏನಂದರೆ ಪರಮಾತ್ಮ ಕೈವಲ್ಯವನ್ನೇ ಕೊಡ್ತಾರೆ ಅಂತ ಶ್ರೀರಾಮಯ್ಯ ಇನ್ನು ಮುಂದಿನ ಒಂದು ಇದಕ್ಕೆ ಹೋಗೋಣ ಶ್ರೀರಾಮ ಲಕ್ಷ್ಮಣ ಸೀತೆಯರು ಕಾಡಿಗೆ ಹೊರಟು ಹೋದ ಮೇಲೆ ಎಷ್ಟನೆಯ ದಿನದ ರಾತ್ರಿ ಎಂದು ದಶರಥ ಮಹಾರಾಜನು ದೇಹ ತ್ಯಾಗವನ್ನು ಮಾಡಿದನು ಎಲ್ಲದಕ್ಕೂ ಒಂದೊಂದು ದಿನ ಒಂದಿಲು ಅಂತಿದೆ ಹಾಂ ಶ್ರೀರಾಮ ಲಕ್ಷ್ಮಣ ಸೀತೆಯರು ಕಾಡಿಗೆ ಹೊರಟು ಹೋದ ಮೇಲೆ ಎಷ್ಟನೆಯ ದಿನದ ರಾತ್ರಿ ಎಂದು ದಶರಥ ಮಹಾರಾಜನು ತನ್ನ ದೇಹವನ್ನು ತ್ಯಾಗ ಮಾಡಿದನು ಆರನೇಯ ದಿನ ಇರ್ಬೋದು ಆರನೇ ದಿನದ ರಾತ್ರಿ ಅಂತ ಕರೆಕ್ಟಾ ಆರು ಹೌದು ಸರಿಯಾಗಿ ಆ ಏಳಲ್ಲ ಹೇಳ ಎಂಟಲ್ಲ ಸರಿಯಾಗಿ ಆರನೇ ದಿನ ಅಂದರೆ ಎಲ್ಲದಕ್ಕೂ ಒಂದು ಪರ್ಟಿಕ್ಯುಲರ್ ಇದನ್ನು ನೋಡಿದ್ರು ಇಂತಿಂತ ದಿನ ಇಂಥ ನಿಂತಾಯಿತು ಇದಾಯಿತು ಶ್ರೀನಿವಾಸ್ ಕಲ್ಯಾಣದಲ್ಲಿ ಎಷ್ಟನೇ ದಿನ ಏನೇನಾಯಿತು ಅದೆಲ್ಲ ಒಂಥರ ಸ್ಮರಣೆ ಮಾಡ್ಕೊಳ್ಳೋದೇ ಒಂದು ಆನಂದ ಲಕ್ಷ್ಮೀ ದೇವರೇ ಮಾಡ್ತಾರೆ ಯಾವುದಾದ್ರೂ ಆದ್ದರಿಂದ ಈಗ ನೀವು ಮ ಎಲ್ಲರೂ ಹೇಳಲಿಕ್ಕೆ ಇಷ್ಟಪಡ್ತೀರಾ ನಾನು ಈ ಒಂದು ನಾಲ್ಕೈದು ಕಲಿಬೇಕಂತ ತುಂಬ ಉತ್ಸಾಹ ಆಗಿದ್ದೀನಿ ಮತ್ತು ಎಕ್ಸಾಮ್ ಕಟ್ಬಿಟ್ಟು ಈ ಸುದ್ದಿ ನಾನು ಅರ್ಧ ವರ್ಷಕ್ಕೆ ಬಂದಿದ್ದೀನಿ ಇಲ್ಲ ಅರ್ಧ ವರ್ಷಕ್ಕೆ ಮದಿ ಆಗ್ತಾ ಇದ್ದೀನಿ ಸೊ ಇದು ದೊಡ್ಡ ಸಮುದ್ರ ಇದ್ದ ಹಾಗೆ ಈ ವಂಡಿ ದಾನಸಂಬರಲ್ಲಿ ನಾನು ಕರ್ಕೊಂಡಿದ್ದಾರಲ್ಲ ಭಗವಂತ ಆಗ್ತದೆ ಖುಷಿಯಾಗ್ತದೆ ಖುಷಿ ಆಗ್ತದೆ ಮಾಡಿ ಮಾಡಿ ಮುಂದುವರಿಸಿ ಮಾಡಿ ಏನೇನು ಪರೀಕ್ಷೆಗಳಿದೆ ಮತ್ತು ಏನನ್ನ ನಾವು ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆ ಅದನ್ನೆಲ್ಲ ನಾವು ಮಾಡಲಿಕ್ಕೆ ನರಜನ್ಮ ಬಂದಾಗ ನಾಳೀಗೇನು ಇರುವಾಗ ಕೃಷ್ಣ ಏನಬಾರದೆ ಅದಕ್ಕೆ ನಮಗೆ ಮಾನವ ಜನ್ಮ ಕೊಟ್ಟಾಗೇನೆ ಇದೆಲ್ಲ ಆಗ್ತದೆ ಕೊನೆ ಪ್ರಶ್ನೆಗೆ ಹೋಗೋಣ ಸುಗ್ರೀವನ ಪತ್ನಿಯ ಹೆಸರು ಏನು ಸುಗ್ರೀವನ ಪತ್ನಿಯ ಹೆಸರು ಏನು ಸುಗ್ರೀವನ ಪತ್ನಿ ಮತ್ತು ಧೂಮ ಪ್ರಮಾದ ಅಲ್ಲ ಧೂಮ ಅಂತ ಸರಿಯಾದ ಉತ್ತರ ಸುಗ್ರೀವನ ಪತ್ನಿಯ ಹೆಸರು ರುಮಾ ಅಲ್ವಾ ಈಗ ತಾವು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ವಿದ್ಯಾಲಯದಿಂದ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ ಮತ್ತು ಏನಂದರೆ ತಾವೆಲ್ಲ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು எல்லா பிரச்சனைகள் உத்தரவான் கேட்டுக்கிட்டேன் தமது விகாலய பார்த்திங்க கரீஷ் நம்ம சா திட்டி வந்து காரத்தில் அவகாசம் தமூத்தம் வயது ன்யவா